Hi friends, welcome back to Savita Hiremath channel. ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ರೆಸಿಪಿ ಅವರೆಕಾಳು ಸಾಂಬಾರು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಒಂದು ಕಪ್ ಅವರೆಕಾಳು ತೊಗೊಂಡಿದ್ದೀನಿ, ಅದನ್ನು ಸುಲಿದಿಟ್ಕೊಂಡಿದ್ದೀನಿ. ಅದನ್ನು ಅದರಿಂದ ಯಾವ ರೀತಿ ಸಾಂಬಾರು ಮಾಡೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ ಫ್ರೆಂಡ್ಸ್. ನೋಡಿ, ಅವರೆಕಾಳನ್ನು ನಾವು ಕುಕ್ಕರಲ್ಲಿ ಹಾಕಬೇಕು. ಹಾಕಿ ನೀರು, ಟಮಾಟೊ ಮೂರು ಕಟ್ ಮಾಡ್ಕೊ ಮಾಡಿರತಕ್ಕಂಥ ಟೊಮೆಟೊನ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಡಿಯಾದ ಕಟ್ ಮಾಡಿರ್ತಕ್ಕಂಥ ಸುಲ್ ಸಿಪ್ಪೆ ಸುಲಿದಿರ್ತಕ್ಕಂಥ ಈರುಳ್ಳಿ ಮತ್ತು ಉಪ್ಪನ್ನು ಹಾಕಿ ಕುಕ್ಕರ್ನಲ್ಲಿ ಕುದಿಸಲು ಬಿಡ್ತಾಯಿದ್ದೀನಿ. ಈ ಕಡೆ ಅದಕ್ಕೆ ಬೇಕಾದಂಥ ಮಸಾಲೆಯನ್ನು ಹಾಕೋ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ನಿಮಗೆಲ್ಲ ಕಾಣ್ತಾ ಇದೆ. ಅದನ್ನು ಯಾವ ರೀತಿ ನಾವು ಮಸಾಲೆ ರೆಡಿ ಮಾಡ್ಕೊಳೋದು ಅಂತ ಹೇಳ್ತೀನಿ. ಮೊದಲು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕೋಬೇಕು. ನಂತರ ಕರಿಮೆಣಸು, ಅದರ ಜೊತೆಗೆ ನಾವು ಉದ್ದಿನಬೇಳೆ, ಕಡಲೆಬೇಳೆ ಚೆನ್ನಾಗಿ ಕೆಂಪಗಾಗುವ ರೀತಿಯಲ್ಲಿ ನಾವು ಏನು ಮಾಡ್ಕೋಬೇಕು, ಉರಿ ನಿಧಾನಗತಿಯಲ್ಲಿ ಇರ್ತಕ್ಕಂಥ ಉರಿಯಲ್ಲಿ ನಾವು ಚೆನ್ನಾಗಿ ಕೆಂಪಗಾಗುವವರೆಗೂ ಅದನ್ನು ಕೈಡಿಸ್ತಾ ಇರಬೇಕು. ಅದ ನಂತರ ನೋಡಿ ಫ್ರೆಂಡ್ಸ್, ಈ ರೀತಿ ಕೆಂಪಗಾಗಬೇಕು. ಆಮೇಲೆ ಸ್ವಲ್ಪ ಹವೀಜ, ಜೀರಿಗೆ, ಸಾಸಿವೆಯನ್ನು ಹಾಕ್ಕೊತಾ ಇದ್ದೀನಿ. ಅದನ್ನು ಕೂಡ ಕೆಂಪಗಾಗಿ ರೀತಿಯಲ್ಲಿ ಬಾಡಿಸ್ಕೊತ ಮತ್ತು ನಾಲ್ಕು ಒಣಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು ಮತ್ತು ಕಾಯಿ ತುರಿಯನ್ನು ಹಾಕ್ಕೊಂಡು ಅದು ಸ್ವಲ್ಪ ಬೆಚ್ಚಗೆ ಆಗುವ ರೀತಿಯಲ್ಲಿ, ತೀರೆ ಕೆಂಪಲ್ಲ ಫ್ರೆಂಡ್ಸ್, ಸ್ವಲ್ಪ ಬೆಚ್ಚಗಾಗುವ ರೀತಿಯಲ್ಲಿ ಮಾಡಿಕೊಂಡು ಅದನ್ನು ನಾವು ಕಡೆ ತೆಗೆದಿಟ್ಕೊತಾ ಇದ್ದೀನಿ. ಅಂದ್ರೆ ನಾವು ಈಗ ಮಸಾಲೆ ರೆಡಿ ಮಾಡ್ಕೋಬೇಕು. ಅದೇ ರೀತಿಯಲ್ಲಿ ಕುದ್ಸೋಕೆ ಹಾಕಿರುವಂಥ ಟೊಮಾಟೊ ಮತ್ತು ಈರುಳ್ಳಿ, ಅಂದರೆ ನಾವು ಅವರೆಕಾಳಲ್ಲಿ ಕುದಿಸಿರುವಂಥ ಟೊಮಾಟೊ ಈರುಳ್ಳಿಯನ್ನು ನಾವು ಕಡೆಗೆ ತಕ್ಕೊತಾ ಇದ್ದೀವಿ ಫ್ರೆಂಡ್ಸ್. ಯಾಕಂದರೆ ಅದನ್ನು ಕೂಡ ನಾವು ಮಸಾಲೆ ರೆಡಿ ಮಾಡ್ಕೊಳಕ್ಕೆ ಮಿಕ್ಸರಲ್ಲಿ ಹಾಕೋಬೇಕಲ್ಲ, ಅದಕ್ಕೆ ಕಡೆಗೆ ತಕ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಎಲ್ಲವೂ ಕಡೆಗೆ ತೆಗಿಬೇಕು. ತೆಗೆದ ನಂತರ ಅದನ್ನು ಎಲ್ಲ ಕೂಡ ಮಿಕ್ಸರಿಗೆ ಹಾಕಬೇಕು. ಮತ್ತು ಸಾಂಬಾರು ಗಟ್ಟಿ ಆಗ್ಬೇಕಂದ್ರೆ ನಾವು ಏನು ಮಾಡ್ಕೋಬೇಕು, ಇವು ಇವೆಲ್ಲ ಮಸಾಲೆಯನ್ನು ಹಾಕೊಂಡು ಇದರ ಜೊತೆಗೆ ಏನು ಮಾಡ್ಕೋಬೇಕು, ನಾವು ಕುದಿಸಿರುವಂಥ ಅವರೆಕಾಳನ್ನು ಕೂಡ ಸ್ವಲ್ಪ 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 ಹಾಕ್ಕೊಂಡ್ರೆ ಸಾಂಬಾರು ತಿಕ್ಕಾಗಿ ಗಟ್ಟಿಯಾಗಿ ರುಚಿಯಾಗಿ ಬರ್ತಾ ಫ್ರೆಂಡ್ಸ್. ನೋಡಿ, ನಾ ಒಂದೆರಡು ಎರಡು ಚಮಚೆಯಷ್ಟು ನಾನು ಹಾಕ್ಕೋತಾ ಇದ್ದೇನೆ. ಅದ್ರ ಜೊತೆಗೆ ಸ್ವಲ್ಪ ಇಂಗು, ಅಂದ್ರೆ ನಾರಿ ನಾ ಮಾಡುವ ರೀತಿಯಲ್ಲಿ ನೀವು ಸಾಂಬಾರು ಮಾಡಿ ಫ್ರೆಂಡ್ಸ್, ಎಷ್ಟು ರುಚಿಯಾಗಿರುತ್ತೆ ಅಂತ ನೀವೇ ನೋಡಿ ಹೇಳಿ. ನೋಡಿ, ಅದನ್ನೆಲ್ಲ ಹಾಕ್ಕೊಂಡು ನಮಗೆ ಸಣ್ಣ ಮಿಕ್ಸರಿಗೆ ಹಾಕ್ಕೊತಾ ಇದ್ದೀನಿ. ಇಲ್ಲೇ ಈ ಕಡೆ ನಾ ಏನು ಮಾಡ್ತಾಯಿದ್ದೀನಿ, ಆ ಕುಸಿರಿರ್ತಂಥ ಅವರೆಕಾಳನ್ನು ನಾವು ಮತ್ತೆ ಕುದಿಯಲು ಬಿಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ, ಹುಣಸೆ ರಸ ಮತ್ತು ಒಂಚೂರು ಬೆಲ್ಲ. ನಿಮಗೆ ಸ್ವೀಟ್ ಜಾಸ್ತಿ ತಿನ್ನೋರು ಸ್ವಲ್ಪ ಜಾಸ್ತಿ, ಕಡಿಮೆ ತಿನ್ನೋರು ಕಡಿಮೆ. ಯಾಕಂದ್ರೆ ಹುಣಸೆ ಹುಳಿ ಹಾಕೊಂಡಿರ್ತೀವಲ್ಲ, ಬೆಲ್ಲನೂ ಹಾಕ್ಕೋಬೇಕು ಫ್ರೆಂಡ್ಸ್, ಅಂದರೆ ರುಚಿ ಆಗುತ್ತೆ. ನೋಡಿರಿ, ಇದನ್ನೆಲ್ಲ ಚೆನ್ನಾಗಿ ಕುದಿಬೇಕಿದು. ಇದು ಎಲ್ಲ ಕುದಿದ ನಂತರ ಮಸಾಲೆ ರುಬ್ಬಿರೋಂಥ ಮಸಾಲೆಯನ್ನು ನಾವು ಏನು ಮಾಡ್ತಾಯಿದ್ದೀವಿ ಫ್ರೆಂಡ್ಸ್, ಇದ್ರ ಜೊತೆ ಬೆರೆಸ್ಬೇಕು. ಇದೆಲ್ಲ ಚೆನ್ನಾಗಿ ಕುದಿಬೇಕು. ಕುದಿ ಆಗ್ತೈತೆ ನೋಡಿ ಫ್ರೆಂಡ್ಸ್. ಅದಕ್ಕೆ ರುಬ್ಬಿರ್ತಕ್ಕಂಥ ಎಲ್ಲ ಮಸಾಲೆಯನ್ನು ನಾವು ಹಾಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಅದನ್ನೆಲ್ಲ ಹಾಕ್ಕೊಂಡು ನಾವು ಅವರೆಕಾಳು ಹಾಕೊಂಡಿರೋದ್ರಿಂದ ಸಾಂಬಾರು ಈ ರೀತಿ ಗಟ್ಟಿಯಾಗಿ ಬರ್ತಾಯಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೋಡಿ, ಚೆನ್ನಾಗಿ ಇದು ಕುದಿಬೇಕು. ಇದು ಈ ಕಡೆ ನಾವು ಏನು ಮಾಡಬೇಕು, ಇದು ಕುದೀತಿರ್ತಾ ಈ ಕಡೆ ನಾವು ಒಗ್ಗರಣೆಗೆ ಅಂದ್ರೆ ಸಾಂಬಾರು ಒಗ್ಗರಣೆಗೆ ಏನೇನು ಬೇಕೋ ಅದನ್ನು ರೆಡಿ ಮಾಡ್ಕೊಳೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂದು ಸಾಂಬಾರು ಒಗ್ಗರಣೆಗೆ ಎರಡು ಚಮಚದಷ್ಟು ಏನು ಹಾಕ್ಕೋಬೇಕು, ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಅದರ ಜೊತೆಗೆ ಜೀರಿಗೆ, ಸಾಸಿವೆಯನ್ನು ನಾವು ಸಾಸಿವೆ ಹಾಕ್ಕೋತಾ ಇದ್ದೀನಿ, ಜೀರಿಗೆ ಹಾಕ್ಕೋತಾ ಇದ್ದೀನಿ ಮತ್ತು ಒಣಮೆಣ್ಸಿನ್ಕಾಯಿ, ಕರಿಬೇವು, ಎರಡು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಕರಿಬೇವು ತೊಗೊಂಡಿದ್ದೀನಿ. ಅದರ ಜೊತೆಗೆ ಒಗ್ಗರಣೆಗೆ ಒಂದು ಸ್ವಲ್ಪ ಹಿಂಗೆ ಹಾಕ್ಕೋಬೇಕು. ಅಲ್ಲಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್, ಇಲ್ಲಿ ಹಾಕ್ಕೋಬೇಕು. ಅಂದ್ರೆ ಸಾಂಬಾರು ಇನ್ನಷ್ಟು ರುಚಿ ಆಗುತ್ತೆ. ಆ ಒಗ್ಗರಣೆಯನ್ನು ನಾವು ಏನು ಮಾಡಿ ಕುದ್ದತಕ್ಕಂಥ ಅವರೆಕಾಳಿಗೆ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಯಾವ ರೀತಿ ಕುದೀತಾ ಇದೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಆ ಫ್ರೆಂಡ್ಸ್, ಘಮ ಘಮ ಭಾರಿ ರುಚಿಯಾದ ಸಾಂಬಾರು ರೆಡಿ ಆಯಿತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೀವು ಅನ್ನದ ಜೊತೆಗೆ ತಿನ್ಬೋದು, ಚಪಾತಿ ಜೊತೆಗೆ ತಿನ್ಬೋದು, ಪೂರಿ ಜೊತೆಗೆ ತಿನ್ಬೋದು. ಯಾವ ರೀತಿ ಆದರೆ ತಿನ್ನಿ ಫ್ರೆಂಡ್ಸ್. ನಮಗೆ ಅಡುಗೆ ಮನಸ್ಸಿಗೆ ಒಪ್ಪುವಂತೆ ಅಡುಗೆ ಆಗಬೇಕು. ಅದನ್ನು ತಿಂದವರು ಕೂಡ ಖುಷಿಯಾಗಿರಬೇಕು, ಆ ರೀತಿ ಅಡುಗೆ ಮಾಡಬೇಕು. ನೋಡಿ ಫ್ರೆಂಡ್ಸ್, ರುಚಿಯಾದ ಅವರೆಕಾಳು ಸಾಂಬಾರು ರೆಡಿ. ನೀವು ಕೂಡ ಈ ರೀತಿ ಮಾಡಿಕೊಂಡು ತಿನ್ನಿ friends. Okay friends, thank you friends.